ತಾಂತ್ರಿಕ ದೋಷದಿಂದ ಏರ್ ಇಂಡಿಗೋ ಭೂಸ್ಪರ್ಶ. ದೆಹಲಿಯಿಂದ ಲೇಹ್ಗೆ ಹೊರಟಿದ್ದ ವಿಮಾನ ಪ್ರಯಾಣಿಕರನ್ನ ಇಳಿಸಿ ತೀವ್ರ ಪರಿಶೀಲನೆ. ಇರಾನ್ನಿಂದ ಮೊದಲ ಬ್ಯಾಚ್ ವಾಪಸ್. ದೆಹಲಿಗೆ ಬಂದಿಳಿದ ನೂರ ಹತ್ತು ಭಾರತೀಯರು. ಕೆಲವೇ ಕ್ಷಣಗಳಲ್ಲಿ ಹದಿನೆಂಟು ಮಂದಿ ಕನ್ನಡಿಗರು ಬೆಂಗಳೂರಿಗೆ. ಇರಾನ್ ಇಸ್ರೇಲ್ ನಡುವೆ ತೀವ್ರಗೊಂಡ ಸಮರ. ಇಸ್ರೇಲ್ ಆಸ್ಪತ್ರೆ ಟಾರ್ಗೆಟ್ ಮಾಡಿ ಡ್ರೋನ್ ದಾಳಿ. ಆಸ್ಪತ್ರೆಯಿಂದ ಪ್ರಾಣ ಭಯದಲ್ಲಿ ಓಡಿದ ಜನ. ನಂದಿ ಬೆಟ್ಟದಲ್ಲಿ ನಡೆಯಬೇಕಿದ್ದ ಸಂಪುಟ ಶಿಫ್ಟ್. ಇಂದು ಮಧ್ಯಾಹ್ನ ವಿಧಾನಸೌಧದಲ್ಲಿ ಮೀಟಿಂಗ್. ಚಿಕ್ಕಬಳ್ಳಾಪುರ, ಕೋಲಾರ ಭಾಗಕ್ಕೆ ವಿಶೇಷ ಯೋಜನೆ. ಶಾಲಾ ಬಸ್ ಹಾಗೂ ಬೈಕ್ ನಡುವೆ ಡಿಕ್ಕಿ. ಮೂಡಲಹಳ್ಳಿ ಗ್ರಾಮದ ಅಮೃತ್ ಗೌಡ ಸಾವು. ರಾಮನಗರ ಸಂಚಾರಿ ಠಾಣೆಯಲ್ಲಿ ಪ್ರಕರಣ ದಾಖಲು.